ನನ್ನ ವಂಶಾಭಿವೃದ್ಧಿ ಆಗಿರಲಿಲ್ಲ. ಅದರಿಂದ ಈ ಅಮ್ಮನ ಬೇಡ್ಕೊಂಡ್ವಿ ಬಂದು, ಈ ಅಮ್ಮ ನಮಗೆ ವಂಶ ಕೊಟ್ಟಳು. ನನ್ನ ಮೊಮ್ಮಗನ ನನ್ನ ಮಗ್ಗೆ ಸಂತಾನ ಕೊಟ್ಟು, ನನಗೆ ಮೊಮ್ಮಗ ಕೊಟ್ಟು, ನಮ್ಮ ಮನಸ್ಸಿಗೆ ಸಂತೋಷ ಕೊಟ್ಟವಳೆ. ನಾನು ಅದರಿಂದ ಆ ಅಮ್ಮನ ಸೇವೆ ನನ್ನ ಕೈಲಿ ಆದ ಮಟ್ಟಿಗೆ ನಾನು ಮಾಡ್ತೀನಿ ಅಷ್ಟೇ. ಎಲ್ಲರಿಗೂ ನಮಸ್ಕಾರ.
ವೀಕ್ಷಕರೇ, ಅರುಣ್ ಅಂತ. ಇವತ್ತು ಮಾದೇನಹಳ್ಳಿ ಗ್ರಾಮದಲ್ಲಿ, ಬುಕ್ಕಾಪಟ್ಟಣ ಹೋಬಳಿಯ ತುಮಕೂರು ಜಿಲ್ಲೆ, ಈ ಒಂದು ಗ್ರಾಮದಲ್ಲಿ ರೇಣುಕಾದೇವಿ ಎಲ್ಲಮ್ಮ ತಾಯಿಯ ಒಂದು ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನೆರವೇರಿದೆ. ಆ ಒಂದು ಕಾರಣದಿಂದ ದೇವಸ್ಥಾನದ ಕಮಿಟಿಗಳಾದ ಸದಸ್ಯರಲ್ಲಿ ನಾಲ್ಕು ಮಾತಾಡೋಣ ಅಂತ ಕೇಳ್ಕೊತೀನಿ.
ನವೆಂಬರ್ ಬುಧವಾರ ಮತ್ತು ಗುರುವಾರ ಇವತ್ತೇನು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಸ್ಥಿರ ವಿಗ್ರಹ ಪ್ರತಿಷ್ಠಾಪನೆಯನ್ನು ನಾವು ಮತ್ತು ನಮ್ಮ ಗ್ರಾಮದ ಮುಖಂಡರೆಲ್ಲ ಸೇರಿ ಮತ್ತು ಕುಲ ಬಾಂಧವರು, ಗ್ರಾಮಸ್ಥರು ಎಲ್ಲ ಸೇರಿ ಇವತ್ತು ಒಟ್ಟಾಗಿ ನಾವು ನಮ್ಮ ದೇವತೆಯನ್ನು ಪುರ್ಸಪ್ಪನ ಕೆರೆ ಒಂದು ಕೆರೆಯಲ್ಲಿ ಗಂಗಾ ಸ್ನಾನವನ್ನು ನೆರವೇರಿಸಿ ನಂತರ ಕಳಶ ಪೂಜೆಯೊಂದಿಗೆ ಮತ್ತು ಗಂಗಾ ಪೂಜೆಯೊಂದಿಗೆ ಬಂದು ಈ ಒಂದು ದೇವಸ್ಥಾನದಲ್ಲಿ ದುರ್ಗಾ ಹೋಮ, ಗಣಪತಿ ಹೋಮ ಹಾಗೂ ನಂದಿ ಪೂಜೆ ಮತ್ತು ಬಲಿ ಪೂಜೆ ಇವೆಲ್ಲವನ್ನು ನೆರವೇರಿಸಿ ನಂತರ 5:30ರಿಂದ 6:30ರೊಳಗೆ ಈ ಒಂದು ಸ್ಥಿರ ಮೂರ್ತಿಯನ್ನು ನಾವು ಇವತ್ತೇನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದರ ವಿಶೇಷತೆ ಏನೆಂದರೆ ಸುಮಾರು ಹಲವಾರು ವರ್ಷಗಳಿಂದ ಸಹ ನಮ್ಮ ತಾತ ಮುತ್ತಾತರಿಂದಲೂ ಸಹ ಸುಮಾರು 100 ವರ್ಷ ಅಂತಲೇ ಹೇಳ್ಬೋದು ಇದು ಇತಿಹಾಸ. 100 ವರ್ಷಗಳಿಂದಲೂ ಸಹ ಈ ಒಂದು ಪೂಜೆ ಪುರಸ್ಕಾರಗಳು ನಡೆದುಕೊಂಡು ಬಂದಿದ್ದು. ಈ ಒಂದು ದೇವಿಯ ವಿಶೇಷತೆ ಏನೆಂದರೆ ಯಾವುದೇ ಕಷ್ಟ ಕಾರ್ಪಣ್ಯಗಳಾದರೂ ಸಹ ಅವರು ಮನದಲ್ಲಿ ನಂಬಿಕೆ ಇಟ್ಟು ಹರಕೆ ಮಾಡಿಕೊಂಡು ಹೋದರೆ ಆ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥ ಶಕ್ತಿ ಈ ಒಂದು ತಾಯಿಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಅದೇ ರೀತಿ ಇವತ್ತೇನು ಈ ದೇವಿಯ ಪುನರ್ ಪ್ರತಿಷ್ಠಾಪನೆ ನೆರವೇರಿಸ್ತಕ್ಕಂಥ ಎಲ್ಲ ಮಹನೀಯರು ಸಹ ಬಂದು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಅದೇ ರೀತಿ ಇವತ್ತು ಈ ಒಂದು ಗರ್ಭಗುಡಿಯ ಶಿಖರ ಅಂದರೆ ಗೋಪುರ ಕಾರ್ಯವನ್ನು ಸಹ ಪ್ರಗತಿಯಲ್ಲಿದೆ. ಈ ಒಂದು ಗೋಪುರ ಕಾರ್ಯಕ್ಕೆ ನಾವೆಲ್ಲರೂ ನಮ್ಮ ಕಾರ್ಯದಲ್ಲಿ ಧನ ಸಹಾಯ ಮಾಡಿ ಗೋಪುರವನ್ನು ನಿರ್ಮಾಣ ಮಾಡಿ ಯಶಸ್ವಿಗೊಳಿಸ್ಬೇಕಂತ ನಾನಾದರೂ ಭಕ್ತ ಮಹಾಶಯರಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ, ಅದೇ ರೀತಿ ಇವತ್ತೇನು ನಮ್ಮ ಗ್ರಾಮದಲ್ಲಿ ಎಲ್ಲ ಯುವಕರು, ಯುವತಿಯರು, ಮಹಿಳೆಯರು, ಮುಖಂಡರು ಹಾಗೂ ಅದರಲ್ಲೂ ವಿಶೇಷವಾಗಿ ನಮ್ಮ ಮಾದೇನಹಳ್ಳಿ ಗ್ರಾಮದ ಎಲ್ಲ ಜಾತಿಯ ಮುಖಂಡರು, ಅದರಲ್ಲೂ ನಾವು ಒಂದು ಜನಾಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ದೇವರಲ್ಲ ಇದು, ಎಲ್ಲ ಜಾತಿಗೂ ಸೀಮಿತವಾಗಿರ್ತಕ್ಕಂಥ ದೇವರಿದು. ಅವರೆಲ್ಲರೂ ಸಹ ನಮಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟು ತನು ಮನ ಧನ ಎಲ್ಲವನ್ನೂ ಸಹ ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ನಮ್ಮ ಕಮಿಟಿಯ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ, ಗ್ರಾಮಸ್ಥರ ಮುಖಂಡರ ಪರವಾಗಿ ಎಲ್ಲರಿಗೂ ಸಹ ನಾನು ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಪ್ರತಿಷ್ಠಾಪನೆಯನ್ನು ನೆರವೇರಿಸ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಮೂಲತಃವಾಗಿ ಈ ರೇಣುಕಾ ಯಲ್ಲಮ್ಮ ದೇವಿ ವಿಗ್ರಹ ಪುರಾತನ ಕಾಲದಿಂದಲೂ ಈ ಗ್ರಾಮದಲ್ಲಿ ನೆಲೆಗೊಂಡು ಬಂದಿರತಕ್ಕಂಥದ್ದು. ಪುರಾತನ ಕಾಲದಿಂದಲೂ ಎಲ್ಲರೂ ಈ ವಿಗ್ರಹನ, ದೇವಿಯನ್ನ ಪೂಜೆ ಮಾಡ್ತಾ ಇದ್ರು. ಆದ್ರೆ ಈ ವಿಗ್ರಹ ಪ್ರತಿಷ್ಠಾಪನೆಗೊಂಡದ್ದು 2012 ನವೆಂಬರ್ ಅಲ್ಲಿ. ಅದೊಂದು ಕಾಕತಾಳೀಯ ಅನ್ನೋ ರೀತಿಯಲ್ಲಿ 2012 ನವೆಂಬರ್ ಅಲ್ಲಿ ವಿಗ್ರಹವನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ನಂತರ ವಿಗ್ರಹವನ್ನ ನಾವು ದೇವಸ್ಥಾನ ಅಭಿವೃದ್ಧಿ ಮಾಡ್ಬೇಕು, ದೇವಸ್ಥಾನನ ಮತ್ತೆ ನಿರ್ಮಾಣ ಮಾಡ್ಬೇಕನ್ನೋ ಕಾರಣದಿಂದ ವಿಗ್ರಹವನ್ನ ನೀರಲ್ಲಿ ಹಾಕಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡುವಂತ ಸಮಯ ಬಂದದ್ದು. ಮತ್ತೆ ಬಂದದ್ದು 2024 ನವೆಂಬರ್ಗೆ, ಅದು 12 ನವೆಂಬರ್. ಇದು ಮತ್ತೆ 24 ಮತ್ತೆ ನವೆಂಬರ್ಗೆ ಬಂದದ್ದು ಒಂದು ರೀತಿಯ ಕಾಕತಾಳೀಯವಾದಂತಹ ಸಂಘಟನೆ ಆಗ್ಬೋದು. ಪುರಾತನ ಕಾಲದಿಂದಲೂ ಇದನ್ನ ಪೂಜೆ ಮಾಡ್ಕೊಂಡು ಇದರ ಬಳಸ್ಕೊಂಡ್ ನಂಬಿದಂತಹ ಎಲ್ಲ ಭಕ್ತರಿಗೂ ಸಹ ಇದು ಆಯುರ ಆರೋಗ್ಯವನ್ನ ಕೊಟ್ಟು ಕಷ್ಟ ಕಾರ್ಪಣ್ಯವನ್ನ ಕನಸಿನಲ್ಲಿ ಬಂದು ಮಾತಾಡ್ತಕ್ಕಂಥದ್ದು. ಯಾರೇ ಆದ್ರೂ ಸ್ವಲ್ಪ ನಂಬಿದ್ದಾರೆ ಅಂದ್ರೆ ಅವ್ರ ಮನ್ಸಲ್ಲಿ ಅಂದ್ಕೊಂಡಿರೋ ಕೆಲಸಗಳು ಆಗಿದಾವೆ, ತುಂಬಾ ಜನಕ್ಕೆ ಆಗಿದಾವೆ ಅಂತ ನಾನಾದ್ರೂ ಭಾವಿಸ್ತಾ, ಈ ಕಾರ್ಯ ತುಂಬಾ ಅಚ್ಚುಕಟ್ಟಾಗಿ ನೆರವೇರ್ಲಿಕ್ಕೆ ಎಲ್ಲ ಗ್ರಾಮಸ್ಥರು, ಎಲ್ಲ ಮುಖಂಡರು, ಯುವಕರು, ಎಲ್ಲ ಮಹಿಳೆಯರು ಸಹ ಈ ಗ್ರಾಮಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ.
ಎಸ್, ಇದಾಗಿತ್ತು BKP news. ನಮಸ್ತೆ.